ಈಗಿನ ಕಾಲದಾಗ ಕಾಲ ತಕ್ಕಂಗ ನಾವು ಬದಲಾಗ್ಬೇಕ್ರಿ. ಈಗ ನಾವು ಆರ್ಗಾನಿಕ ರಾಸಾಯನಿಕ ಎರಡೂ ಕೂಡಿ ಮಾಡಿದಾಗ ಸರಿಯಾದ ಇಳುವರಿ ಬರಾಕತೈತ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ರಿ ವಿಡಿಯೋದಾಗ ಗೊಂಜಾಳ ಹೇಗೆ ಹಾಕಬೇಕು ಭಾಗ ನಂಬರ್ five, ಭಾಗ ನಂಬರ್ ಫೋರ್ದಾಗ ನಾ ಏನೇನು ಗೊಬ್ಬರ ಮಾಡೀನಿ, ನಾ ಏನೇನು ಔಷಧ ಮಾಡೀನಿ ನೀವೆಲ್ಲ ನೋಡ್ಕೊಂಡಿರಿ. ಅದನ್ನ ಒಂದು ಸ್ವಲ್ಪ ಹೇಳಿ ಮುಂದೆ ಹೋಗ್ತೇನೆ ರೀ. ಅವಾಗ ನನಗೆ ಗೊಂಜಾಳ ರೀ ಪೂರ ನೀರು ಹತ್ತಿ ಪೂರ ಹಸಿರ ಕೆಂಪ ಹಳದಿ ಏನೇನು ಆಗ್ಬೇಕಾಗಿತ್ತು ಎಲ್ಲ ಆಗಿತ್ತು. ಅದಕ್ಕೆ ಏನೇನು ಔಷಧ ಮಾಡೀನಿ ಅನ್ನೋದು ಹೇಳ್ತೇನೆ ರೀ. ಹತ್ತೊಂಬತ್ತು ಹತ್ತೊಂಬತ್ತು ಒಂದು ಕಿಲೋ ತೊಗೊಂಬಂದೀನಿ, ಮೈಕ್ರೋ ನ್ಯೂಟ್ರಂಟ್ ಅರ್ಧ ಕಿಲೋ, ಮತ್ತು ಇದ್ರ ಕೀಡಿ ಔಷಧ ಮಿಕ್ಸ್ ಮಾಡಿ ನಾ ಕ್ಲಿಯರೆನ್ಸ್ ಮಾಡೀನಿ, ಹೊಡೆದನು. ಅವಾಗ ಏನು ರಿಸಲ್ಟ್ ಬಂದ ನಿಮಗೆಲ್ಲ ತೋರ್ಸೀನಿ. ಈಗೂ ರಿಸಲ್ಟ್ ನಿಮ್ಗೆ ಕಣ್ಣು ಮುಂದೆ ಕಾಣ್ತೈತಿ. ಈ ಐದನೇ ಭಾಗದಾಗ ಏನೇನು ನಿಮಗೆ ತೋರಿಸ್ಬೇಕು ಅನ್ನತನಂದ್ರೆ, ನಮ್ಮ ಐದನೇ ಭಾಗ ಈಗ ಒಂದು ತಿಂಗಳು ಹತ್ತು ದಿವಸ ಆತ್ರಿ. ಸ್ವಲ್ಪ ಲೇಟ್ ಆತು, ಯಾಕಂದ್ರೆ ಸ್ವಲ್ಪ ಗೊಂಜಾಳ ಹಿಂದೆ ಮುಂದೆ ಆತ್ರಿ, ಅದಕ್ಕೆ ಲೇಟ್ ಆಗೈತಿ. ಒಂದು ತಿಂಗಳು ಹತ್ತು ದಿವ್ಸನ್ಯಾಗ ನಾ ಈಗ ಬೋದ್ ಹೊಡಿಸೇನ್ರಿ, ಮತ್ತು ಅಟ್ರಾಜನ್ ಸ್ಪ್ರೇ ಮಾಡೀನಿ, ಯೂರಿಯಾ ಕೊಟ್ಟನು, ಮತ್ತು ಫಸ್ಟ್ ಕ್ಲಾಸ್ ನೀರು ಹಾಸೇನ್ರಿ. ಈಗ ನಾ ಅದು ಹೆಂಗೆ ಹೆಂಗೆ ಮಾಡೇನಿ ಅನ್ನೋದು ಗ್ರೌಂಡ್ದಾಗ ನಿಮಗೆ ನಾ ತೋರಿಸ್ತನು. ಬರ್ರಿ ಹೋಗುನು, ಯಾಕೆ ಲೇಟ್ ಮಾಡೋದ. ಹೋಗಿದ್ದ ಮುಂಜಾನೆ ಯಾರಾದ್ರೂ ನನ್ನ ಚಾನಲ್ ಹೊಸಬ್ರಾಗಿದ್ದೀರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ. ಸ್ಟಿಲ್ ಒಬ್ಬ ರೈತಾಗಿ ನಾವು ಕೆಲಸ ಮಾಡೋಣ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರೆ, ಹೋದ ಗೊಂಜಾಳ ವಾಪಸ್ ಬಂದತ್ತೆ. ನಿಮಗಂತೂ ಆಲ್ರೆಡಿ ನಾ ತೋರ್ಸೇನಿ ಏನೇನು ಗತಿ ಆಗಿತ್ತು ಅದ್ರದ. ಈಗ ನೋಡ್ಕೊಳ್ರಿ ನೀವು, ಒಂದ್ ತಿಂಗಳ ಹತ್ತು ದಿವಸನ್ಯಾಗ ಗ್ರೀನ್ ಐತಿ, ಫಸ್ಟ್ ಕ್ಲಾಸ್ ಎದ್ದು ಬಂದೈತಿ. ಇಲ್ಲಿ ನೋಡ್ರಿ ತೋರಿಸ್ತೀನಿ ನಾನು. ಈಗ ನಾ ಕೊಟ್ಟಂತ ಔಷಧಿ ಎಲ್ಲ ಕರೆಕ್ಟ್ ವರ್ಕೌಟ್ ಆಗೈತ್ರಿ. ಮತ್ ನೀವು ಔಷಧಿ ನೀವು ಮಾಡ್ಕೋಬಹುದು, ನಿಮ್ಗೆ ಏನಾರ ಪ್ರಾಬ್ಲಮ್ ಬಂದಾಗ ಕರೆಕ್ಟಾಗಿ ಒಂದು ತಿಂಗಳ ಹತ್ತು ದಿವಸಿನ ಗೊಂಜಾಳ ಈ ರೀತಿ ಐತ್ರಿ. ನನಗಂತೂ ಖುಷಿ ಆಗಾಕತ್ತೈತ್ರಿ, ಯಾಕಂದ್ರ ಹೋದ ಗೊಂಜಾಳ ವಾಪಸ್ ಬಂದದ್ರಿ. ಆಯ್ತ್ರಿ ರೈತ ಬಂದವ್ರೆ, ಬರ್ರಿ ನಿಮ್ಗೆ ತೋರಿಸ್ತರು ನಾ ಬೋದ್ ಹೊಡೆದನಿ ಹೆಂಗ. ಇಲ್ಲಿ ನೋಡ್ರಿ, ಕರೆಕ್ಟ್ ಆಗಿ ನಾ ಯೂರಿಯಾ ಕೊಟ್ಟ ಕೇಸಿಂದ ಬೋದ್ ಮಾಡಿಸೇನಿ. ಬೋದ್ ಹೆಂಗಾಗ್ಯಾವು, ಬೋದ್ ಮಾಡಿಸ್ರೆ ಏನೈತ್ರಿ, ಕರೆಕ್ಟಾಗಿ ಯೂರಿಯಾ ಕೊಟ್ರೆ ಮಣ್ಣಾಗ ಮುಚ್ಕೋತೈತಿ. ಮತ್ತು ಬೋದ್ ಮಾಡ್ರೆ ಜರ ಗಾಳಿ ಅದು ಭಾಳ ಜಾಸ್ತಿ ಬಿಟ್ರೆ ನಮ್ಮ ಗೊಂಜಾಳ ಆ ಕಡೆ ಈ ಕಡೆ ಹೊಳ್ಳಾಡುದಿಲ್ಲ ಅಂತ ಹೇಳಿ ಬೋದ್ ಮಾಡ್ಬೇಕಾಗತ್ತೆ ರೀ. ಎಷ್ಟೋ ಜನ ಬೋದು ಮಾಡುದಿಲ್ಲ, ಹಂಗೆ ಲಾಡಿಸ್ ಗೀಡಿಸ್ ಹೊಡೆದ ಕೇಸಿಂದ ನೀರು ಹಾಸ್ತಾರ್ರಿ. ಆದ್ರೆ ನಾನು ಬೋದ್ ಮಾಡಿಸ್ತೇನೆ ರೀ, ನೀವು ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬೋದ್ ಹೆಂಗೆ ಮಾಡೇನಿ, ಇಲ್ಲಿ ತೋರ್ಸ್ ಕ್ಯಾಮ್ರಾಮ್ಯಾನ್. ಈ ರೀತಿ ಬೋಧುಗಳಾಗ್ಬೇಕ್ರಿ. ಈ ರೀತಿ ಬೋಧುಗಳು ಅದು ಅಂದ್ರೆ ಗೊಂಜಾಳಕ್ಕೆ ಅಳಿಗಾಡೋದಿಲ್ರಿ, ಕರೆಕ್ಟಾಗಿ ಗೊಂಜಾಳ ಕರೆಕ್ಟಾಗಿರ್ತೈತಿ. ಈ ರೀತಿ ಬೋದ್ ಆಗಬೇಕು. ಇನ್ನೊಂದ್ರಿ, ಬೋದ್ ಮಾಡೋದ್ನ ನಾವೇನು ಮಾಡ್ತೇವು, ಏನು ಎಡಿ ಕುಂಟಿ ಏನು ಮಾಡ್ತೇವಲ್ಲ, ಆ ಎಡಿ ಕುಂಟಿಗೆ ಏನು ಮಾಡ್ತೇವು, ಅರಿವಿ ಸುತ್ತವ್ರಿ. ಎಡಿಗೆ ಅರಿವಿ ಸುತ್ತಿದ್ವಿ ಅಂದ್ರೆ ಬರುವಂಥ ಮಣ್ಣೆಲ್ಲ ಸೈಡ್ ಆಗ್ತೈತಿ, ಕರೆಕ್ಟಾಗಿ ಬೋದ್ ಆಗ್ತಾವ್ರಿ. ನಾವೆಲ್ಲ ಹಿಂಗೆ ಮಾಡಿದ್ರಿ. ಒಬ್ಬೊಬ್ರು ಏನು ಮಾಡ್ತಾರೋ, ಕುಂಟಿ ಹಾಕ್ತಾರೆ, ಕರೆಕ್ಟ್ ಸಾಲ್ ಮಾಡಿಬಿಡ್ತಾರೋ, ನೀರು ಹಾಸ್ತಾರೋ. ನಾವೇನು ಮಾಡ್ತೇವೆ, ಎಡಿ ಕುಂಟಿಗೆ ಅರಿವಿ ಸುತ್ತಿಗೆಸಿಂದ ಫಸ್ಟ್ ಕ್ಲಾಸ್ ಹೊಡೆದಿವಿ ಅಂದ್ರೆ ಕರೆಕ್ಟಾಗಿ ಬೋದ್ ಆಗ್ತಾವ್ರಿ. ಇಲ್ಲಿ ಬರ್ರಿ, ನಾ ಅಟ್ರಾಜನ್ ಸ್ಪ್ರೇ ಮಾಡೀನಿ, ಅದು ಹೆಂಗೆ ಒಣಗಾಕತ್ತೆ ಅದನ್ನು ತೋರಿಸ್ತೇನೆ ನಿಮ್ಗೆ. ರೈತ ಬಂದವ್ರೆ, ನಾ ಅಟ್ರಾಜನ್ ಎದಕ್ಕೆ ಸ್ಪ್ರೇ ಮಾಡ್ತಾನಂತ ಅಂದ್ರೆ, ನೆಲಕ್ಕ ಇತ್ತ ಎಫೆಕ್ಟು ಆಗಬಾರ್ದು, ನಮ್ಮ ಕಸಾನೂ ಸತ್ತಿರಬೇಕು. ಭಾಳ ಇಲ್ಲಿ ತೊಡೆ ಹುಲ್ಲ ಕರಿಕೆ ಏನ್ರ ಅಲ್ಲಲ್ಲಿ ಒಂದು ಇತ್ತಂದ್ರೆ ನಾವು ಕಿತ್ತು ತಕ್ಕೋಬಹುದು. ಉಳ್ದ ಹಬ್ಬುಗಾಸ ಹಾಲ್ಗಾಸ ಕಾಂಗ್ರೆಸ ಏನೇನು ಐತ್ರಲ್ಲ ಅದೆಲ್ಲ ಸುಡ್ತೈತಿ. ಜರ ಉಪ್ಪು ಹಾಕೊಂಡು ಮಾಡ್ರೆ ಒಳ್ಳೇದ್ರಿ. ಎಂಟು ನೂರು ರೂಪಾಯಿದಾಗ ಒಂದು ಎಕರೆಗೆ ನಾವು ಅಟ್ರಾಜನ್ ಸ್ಪ್ರೇ ಮಾಡ್ಕೋಬಹುದ್ರಿ. ಇಲ್ಲಂದ್ರೆ ಹದಿನೈದು ನೂರ ಹದಿನಾರು ನೂರು ರೂಪಾಯಿ ಬೀಳ್ತೈತ್ರಿ. ಪಡಕ ಪಡ ಹಸನಾಗತೈತಿ, ಅದನ್ನು ತಂದು ನಾವು ಮಾಡ್ಕೋಬಹುದ್ರಿ. ಇಲ್ಲಿ ನೋಡಕತ್ತೀರಿ ನೀವೀಗ, ನಾ ಅಟ್ರಾಜನ್ನ ಫಸ್ಟ್ ಕ್ಲಾಸ್ ಸ್ಪ್ರೇ ಮಾಡೀನಿ, ಕರೆಕ್ಟಾಗಿ ಎಲ್ಲ ಒಣಗೈತ್ರಿ, ಒಣಗಾಕತ್ತೈತಿ. ಈ ರೀತಿ ಕಡಿಮೆ ಖರ್ಚಿನೊಳಗೆ ಅಟ್ರಾಜನ್ ಸ್ಪ್ರೇ ಮಾಡ್ಕೊಂಡ್ರೆ ರೀ ಸ್ವಲ್ಪ ಉಳಿತಾಯದಾಗಿರ್ತೇವು. ಅದಕ್ಕೆ ನಿಮಗೆ ಅಟ್ರಾಜನ್ ಸ್ಪ್ರೇ ಮಾಡ್ರಿ ಮಾಡ್ರಿ ಅಂತ ಹೇಳ್ತಿರ್ತನು. ನೀವು ಅಟ್ರಾಜನ್ ಸ್ಪ್ರೇ ಮಾಡೋದಕ್ಕೆ ಪರವಾಗಿಲ್ಲ, ಫಸ್ಟ್ ಕ್ಲಾಸ್ ಕಸ ತಕೋರಿ, ಹೊಲ ಫಸ್ಟ್ ಕ್ಲಾಸ್ ಹದ ಆಗ್ತೈತಿ. ಬರುವಂಥ ಗೊಂಜಾಳ ಆಗಲಿ ಯಾವ ಬೆಳೆಯಲ್ಲಿ ಚೆನ್ನಾಗಿ ಎದ್ದು ಬರ್ತಾವ್ರಿ. ಈಗ ನಿಮಗೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಂತ ಆಸೆ ಪಟ್ಟನ್ರಿ. ಏನು ಅನ್ನೋದಂದ್ರೆ, ಇದ ಒಂದ್ ಎಕರೆ ಗೊಂಜಾಳ ಒಳಗೆ ಎರಡು ಡಬ್ಬಿ ನಾ ಸಗಣಿ ಗೊಬ್ಬರ ಕಡ್ದೇನ್ರಿ. ಅದು ಎರಡು ಡಬ್ಬಿ ಒಂದ್ ಎಕರೆಗಂತೂ ಪೂರಾ ಆಗುದಿಲ್ಲ, ಅರ್ಧ ಕಡ್ದನ್ರಿ. ಅರ್ಧ ಭಾಗ ಸಗಣಿ ಗೊಬ್ಬರ ಕಡ್ಕೊಂಡು ಅರ್ಧ ಭಾಗ ಕಡ್ದಿಲ್ಲ. ಅರ್ಧ ಭಾಗ ಕಡ್ದದ್ದು ಹೆಂಗ ಗೊಂಜಾಳ ಬಂದೈತಿ, ಮತ್ತು ನಾ ಅರ್ಧ ಭಾಗ ಗೊಬ್ಬರ ಹಾಕಲ್ದ ಹೆಂಗ ಗೊಂಜಾಳ ಐತಿ, ಈ ಕ್ಲಿಯರ್ ನಿಮ್ಮ ಕಣ್ಣು ಮುಂದೆ ಕ್ಲಿಯರ್ ಆಗಿ ತೋರಿಸ್ತೇನ್ರಿ. ಗೊಬ್ಬರ ಮಹತ್ವ ಎಷ್ಟೈತೆ ಅನ್ನೋದ ನಿಮ್ಮ ಕಣ್ಣು ಮುಂದೆ ತೋರಿಸ್ತಾನೆ. ಯಾಕಂದ್ರೆ ಡಿ ಎ ಪಿ ಆದ ಈದ ಮೈಕ್ರೋ ನ್ಯೂಟ್ರಂಟ ಏನ ಬರಲಿ, ಹತ್ತು ಇಪ್ಪತ್ತಾರು ಬರಲಿ, ಏನ ನಮ್ಮ ರಾಸಾಯನಿಕ ಗೊಬ್ಬರ ನಾವು ಉಪಯೋಗ ಮಾಡ್ತೇವ್ರಲ್ಲ, ಅದು ಮ್ಯಾಲಿನ ಗೊಬ್ಬರ. ನಮ್ಗೆ ತೊಳಗೊಬ್ಬರ ಫಸ್ಟ್ ಕ್ಲಾಸ್ ನಮ್ಗೆ ತುಪ್ಪಿ ಗೊಬ್ಬರ ಕೆಲಸ ಮಾಡುದ್ರಿ. ತುಪ್ಪಿ ಗೊಬ್ಬರ ಬರೀ ಎರಡೇ ಡಬ್ಬಿ ತಂದು ಕಡ್ದನ್ರಿ ನಾನು, ಫಸ್ಟ್ ಕ್ಲಾಸ್ ಗೊಂಜಾಳ ಐತಿ. ಅದನ್ನು ನೋಡ್ರಿ ನೀವು, ಅದ ಪಟ್ಟ್ಯಾಗ ನಾ ಅರ್ಧ ಕಡ್ದಲ್ರಿ, ಅದ್ ಹೆಂಗೈತಿ ಭಾಳ ಡಿಫರೆಂಟ್ ಐತ್ರಿ ರೈತ ಬಾಂಧವ್ರಿ. ಅದಕ್ಕೆ ಗೊಬ್ಬರ ಮಹತ್ವ ಭಾಳ ಐತಿ. ನಮಗ ಒಂದ್ ಎರಡು ಎಮ್ಮಿ ಚೆನ್ನಾಗಿ ಹೆಚ್ಚು ಕಟ್ರಿ, ಫಸ್ಟ್ ಕ್ಲಾಸ್ ಇಲ್ಲೇ ಗೊಬ್ಬರ ತಯಾರು ಮಾಡ್ಕೋರಿ, ಹೊಲಕ್ಕೆ ಗೊಬ್ಬರ ಉಗಿರಿ. ರಾಸಾಯನಿಕ ಗೊಬ್ಬರ ಉಗಿಯೋಕ್ಕಿಂತ ಹೆಚ್ಚ ನಾವು ತುಪ್ಪಿ ಗೊಬ್ಬರ ಒಕ್ಕೊಂಡ್ರೆ ಒಳ್ಳೇದಂತ ನಿಮಗೆ ಹೇಳ್ತೇನೆ ರೀ. ಬರ್ರಿ ನಿಮ್ಗೆ ನಾ ತೋರಿಸ್ತೀನಿ ಈಗ ಗೊಬ್ಬರ ಉಗಿದ ಗೊಂಜಾಳ ಹೆಂಗೈತಿ, ಗೊಬ್ಬರ ಉಗಿಲ್ದ ಗೊಂಜಾಳ ಹೆಂಗೈತಿ. ಗೊಬ್ಬರ ಕಡದ ಗೊಂಜಾಳ ಇಲ್ಲಿ ನೋಡ್ರಿ ಹೆಂಗೈತಿ, ಎಷ್ಟು ಬೆಳೆದು ಬಂದೈತಿ. ಫಸ್ಟ್ ಕ್ಲಾಸ್ ಕರೆಕ್ಟ್ ನನ್ನ ಎದಿ ಲೆವೆಲ್ ಬಂದೈತ್ರಿ ಒಂದ್ ತಿಂಗಳ ಹತ್ತು ದಿವಸನ್ಯಾಗ. ನೋಡಾಕ್ತಿರ್ಲ ರೈತ ಬಾಂಧವ್ರೆ, ಇದ ಎರಡು ಡಬ್ಬಿ ಗೊಬ್ಬರ ಕಡದದ ಮಹಿಮಾರಿದ ನೋಡ್ರಲ್ಲ. ಬರ್ರಿ ಈಗ ಗೊಬ್ಬರ ಕಡಿಲ್ಲ ತೋರಿಸ್ತಾನೆ ನಿಮಗ ನಾ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಮ್ಯಾಜಿಕ್. ನನಗೇನು ಗೊಬ್ಬರ ಇಲ್ಲ, ನಾ ಗೊಬ್ಬರ ಕಡಿಬಾರ್ದು ಅಂತ ನಾ ಈ ವಿಡಿಯೋ ಮಾಡಿ ತೋರ್ಸಾಕತ್ತಿಲ್ರಿ. ನಮ್ಮ ರೈತ ಬಾಂಧವರಿಗೆ ಗೊಬ್ಬರ ಮಹಿಮಾ ತಿಳಿಲಿ, ಗೊಬ್ಬರದಾಗ ಎಷ್ಟು ತಾಕತ್ತೈತಿ ಅನ್ನೋದು ನಿಮಗೆಲ್ಲ ತಿಳಿದು ಬರ್ಲಿ, ಹೊಲಕ್ಕೆ ಗೊಬ್ಬರ ಕಡ್ಕೋಲಿ ಅಂತ ಹೇಳಿ ಈ ವಿಡಿಯೋ ಮಾಡತ್ತನ್ರಿ ನಾ. ನನಗೆ ಲಾಸ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಅರ್ಧ ಅಂತೂ ನಾ ಗೊಬ್ಬರ ಮಾಡಿಲ್ರಿ. ಆ ಗೊಬ್ಬರ ಮಾಡಲ್ ಗೊಂಜಾಳ ಹೆಂಗೈತಿ ಈಗ ನಿಮ್ಮ ಕಣ್ಣು ಮುಂದ ನೋಡ್ರಿ. ನೋಡ್ರಿ ರೈತ ಬಾಂಧವ್ರೆ, ಫಸ್ಟ್ ನೋಡಿದ ಗೊಂಜಾಳಕ ಈ ಗೊಂಜಾಳಕ ಎಷ್ಟು ಫರಕ್ ಐತಿ. ಜಮೀನ್ ಆಸ್ಮಾನ್ ಅಂತ ಅಂತಾರ ಗೊತ್ತನ್ರಿ, ನೆಲಕ್ಕ ಮುಗಲ್ಕ ಎಷ್ಟು ಉದ್ದ ಇದ್ರಲ್ಲ ಅಷ್ಟು ಉದ್ದ ಇದ್ರ ಫರಕ್ ಐತ್ರಿ. ಆದ ಕರೆಕ್ಟ್ ಎದಿ ಲೆವೆಲ್ ಗೊಂಜಾಳ ಬಂದತ್ರಿ. ಯಾವ್ದ ಗೊಬ್ಬರ ಕಡ್ದದ್ದ. ಈ ಗೊಬ್ಬರ ಮಾಡಲ್ದ ಮೊಣಕಾಲ ಗಡ್ಡಿಗೂ ಇಲ್ರಿ.
ಈಗ ಗೊಬ್ಬರ ಮಾಡಲ್ಲ, ಮೊಣಕಾಲ ಗಡ್ಡಿಯೂ ಇಲ್ರಿ. ನೀವು ನೋಡ್ರಿ ರೈತ ಬಾಂಧವ್ರಿ, ಈಗ ನಿಮಗೆ ತೋರಿಸ್ಬೇಕಂತ ಈ ವಿಡಿಯೋ ಮಾಡತ್ತನ್ರಿ. ನಾ Wali Village Life Kannada ವ್ಲಾಗ್ದಾಗ ಎಲ್ಲ ತಿಳಿದು ಬರ್ಲಿ, ಅವ್ರಿಗೂ ಅನುಭವ ಬರ್ಲಿ ಅಂತ ಹೇಳಿ ನಿಮಗ ವಿಡಿಯೋ ತೋರ್ಸತ್ತನ್ರಿ. ಕರೆಕ್ಟ್ ಆಗಿ ನೋಡ್ರಿ. ಈಗ ಈಗ ನೋಡ್ರಿ ಎಷ್ಟು ಫರಕ್ ಐತಿ. ಅದು ಎದಿ ಲೆವೆಲ್ ಐತಿ. ಗೊಬ್ಬರ ಕಡ್ದಿದ್ದ ಗೊಬ್ಬರ ಕಡ್ದಿದ್ದ ಮೊಣಕಾಲ ಗಡ್ಡಿಗೆ ಐತ್ರಿ. ಅದಕ್ಕೆ ಹೇಳುದ್ರಿ ರೈತ ಬಾಂಧವ್ರಿ, ನಮ್ಮ ಹೊಲಕ್ಕೆ ಯಾವಾಗಲೂ ಗೊಬ್ಬರ ಮಾಡ್ಕೋಬೇಕ್ರಿ. ಬರೀ ರಾಸಾಯನಿಕ ಗೊಬ್ಬರ ಮೇಲೆ ಕುಂಡು ಬ್ಯಾಡ್ರಿ. ನಾಲ್ಕು ಎಮ್ಮಿ ತಂದ ಕಟ್ರಿ, ಇಲ್ಲಂದ್ರೆ ಎಡ್ಡರೆ ಎಮ್ಮಿ ಕಟ್ರಿ. ಮನಿ ಗೊಬ್ಬರ ಇರ್ಬೇಕ್ರಿ. ಕೊಂಡು ತೊಂದ್ರೂ ಗೊಬ್ಬರ ರೌಂದಿ ಆದಾಯದ ಬರ್ತೈತಿ, ಕಸಕ್ಕೆ ಮೊಬದ್ಲಾಗ್ತೈತ್ರಿ. ಕೊಂಡು ತಗೋಕಿತ್ತ ಕರೆಕ್ಟಾಗಿ ನಮ್ಮ ಹೊಲ್ದಾಗ ನಾವು ಎಮ್ಮಿಗಳು ಕಟ್ಕೊಂಡು ನಾವು ತಿಪ್ಪಿ ಗೊಬ್ಬರ ಉಪಯೋಗ ಮಾಡ್ರ ಈ ರೀತಿ ಬೆಳೆ ಐತ್ರಿ. ಈಗಿನ ಕಾಲದಾಗ ಕಾಲ ತಕ್ಕಂಗ ನಾವು ಬದ್ಲಾಗ್ಬೇಕ್ರಿ. ಈಗ ನಾವು ಆರ್ಗಾನಿಕ ರಾಸಾಯನಿಕ ಎರಡೂ ಕೂಡಿ ಮಾಡಿದಾಗ ಸರಿಯಾದ ಇಳುವರಿ ಬರಾಕತೈತ್ರಿ. ಮತ್ತ ನಾವು ರಾಸಾಯನಿಕ ಬರೀ ಮಾಡ್ಕೋ ಕೂತೀವಿ ಅಂದ್ರೆ ಏನೂ ಬರುದಿಲ್ರಿ. ಅದಕ್ಕ ಆರ್ಗಾನಿಕ್ ರಾಸಾಯನಿಕ ಯಾವಾಗಲೂ ನಾವು ಅದನ್ನ ಮಾಡ್ತೇವ್ರಿ. ತಿಪ್ಪಿ ಗೊಬ್ಬರ ಕಡೆ ರಾಸಾಯನಿಕ ಮಾಡತ್ತೇವ್ರಿ. ಈಗ ನೋಡ್ರಿ, ನಿಮ್ಮ ಕಣ್ಣು ಮುಂದೆ ತೋರಿಸಿ ನಾನು. ಈ ಪರಕ ಬತ್ತಂದ್ರೆ ಇಳುವರಿ ಪಕ್ಕಾ ಪ್ರಾಬ್ಲಮ್ ಬರ್ತೈತ್ರಿ. ಇದಕ್ಕ ಇದಕ್ಕ ಹೊಂದುದಿಲ್ರಿ. ಈಗ ಈ ಗೊಬ್ಬರ ಗೊಂಜಾಳಕ ಗೊಬ್ಬರ ಹಾಕಲ್ ಗೊಂಜಾಳಕ ಹೊಂದುದಿಲ್ಲ, ಇಳುವರಿ ಪಕ್ಕಾ ಪ್ರಾಬ್ಲಮ್ ಬರ್ತೈತ್ರಿ. ಈ ಇಳುವರಿ ಎಷ್ಟು ಬರ್ತೈತಿ ಅನ್ನೋದು ನೀವು ಪಕ್ಕಾ ನಾ ತೋರಿಸ್ತೇನ್ರಿ. ಈ ಐದನೇ ಭಾಗದಾಗ ಇಟ್ಟು ತೋರಿಸ್ಬೇಕಾಗಿತ್ತು, ನಿಮ್ಗೆ ತೋರಿಸಿದನು. ಇನ್ನು ಆರನೇ ಭಾಗದಾಗ ಕರೆಕ್ಟ್ ಬಗಲ ತುರಾಯಿ ಹಾಕುವ ಹೊತ್ನ್ಯಾಗ ನಾ ವಿಡಿಯೋ ಮಾಡ್ತೇನ್ರಿ. ಆರನೇ ಭಾಗ ಅಲ್ಲಿಸ್ತಕ ಜೈ ಹಿಂದ್ ಮಾಡೋಣ್ರಿ. ಈಗಂತೂ ನೀವು ನೋಡ್ಕೊಂಡ್ರೆ ಸ್ವಲ್ಪ ಇಲ್ಲ ಸ್ವಲ್ಪ ಐಡಿಯಾ ಬಂದಿರಬೇಕು. ಆ ವಿಡಿಯೋ ಮಾಡಿ ನಿಮ್ಗೆ ಯಾಕೆ ತೋರಿಸ್ತೇನೆ ಅಂದ್ರೆ ಏನಾರ ಸ್ವಲ್ಪ ನಿಮಗೂ ತಿಳಿದು ಬರ್ಲಿ, ನವ ರೈತರಿಗೆ ಇದ್ರ ಬಗ್ಗೆ ಏನಾರ ಸ್ವಲ್ಪ ಐಡಿಯಾ ಬರ್ಲಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ನಿಮ್ಮ ಗೆಳೆಯರಿಗೂ ತಿಳಿಸ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನ್ರಿ. ಆಯ್ತು ರೀ ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.